ಎಲ್ರಿಗೂ ನಮಸ್ಕಾರ. ರಾಯರನ್ನು ಬಹಳ ವರ್ಷಗಳಿಂದ ಪೂಜೆ ಮಾಡ್ತಾ ಇದ್ದೀವಿ, ರಾಯರ ವ್ರತಗಳನ್ನೆಲ್ಲ ಆಚರಣೆ ಮಾಡಿದ್ದೀವಿ, ಆದರೆ ಯಾವುದಕ್ಕೂ ಫಲ ಇಲ್ಲ. ವ್ರತಾಚರಣೆ ಮಾಡಿದಾಗ ಏನು ಸಂಕಲ್ಪ ಮಾಡ್ಕೊಂಡಿರ್ತೀರ ಅದು ಈಡೇರಿಲ್ಲ, ಎಲ್ಲೋ ಒಂದು ಕಡೆ ನಮ್ಮ ಕಷ್ಟ ಕಳೆದಿಲ್ಲ ಅಂದರೆ ರಾಯರು ನಮ್ಮ ಕೈ ಹಿಡಿದಿಲ್ಲ ಅಂತನಾ, ಏನೋ ಕೆಲವೊಂದು ತಪ್ಪುಗಳನ್ನ ಪೂಜೆನಲ್ಲಿ ಮಾಡಿರ್ತೀವ. ರಾಯರು ಅತಿ ಶೀಘ್ರವಾಗಿ ನಮಗೆ ಒಲಿದು ನಮ್ಮ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗಬೇಕು ಅಂತಂದರೆ ಏನು ಮಾಡಬೇಕು? ರಾಯರು ನಮ್ಮ ಆಡಂಬರ, ಹೂವಿನಿಂದ ಮಾಡುವಂತಹ ಅಲಂಕಾರ, ನೈವೇದ್ಯ ಯಾವುದಕ್ಕೂ ಒಲಿಯೋದಿಲ್ಲ. ಅಂದರೆ ಈಗೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ವಿಜೃಂಭಣೆಯಿಂದ ಅವರ ಮುಖವೇ ಕಾಣದಷ್ಟು ಫೋಟೋ ತುಂಬ ಹೂಗಳನ್ನು ಹಾಕಬೇಕು, ಕಲರ್ಫುಲ್ಲಾಗಿ ಅಲಂಕಾರ ಮಾಡಬೇಕು, ಅವರೆದುರಿಗೆ ಹತ್ತಾರು ದೀಪಗಳನ್ನ ಹಚ್ಚಬೇಕು. ನಮ್ಮಲ್ಲಿ ಶಕ್ತಿ ಇಲ್ದಿದ್ರೂ ಸಹ ಯಾರು ಬೇರೆಯವರು ಯಾವ ಥರ ಪೂಜೆ ಮಾಡ್ತಾರೋ ಆ ಥರ ನಾವು ಪೂಜೆ ಮಾಡಿಬಿಟ್ರೆ ರಾಯರು ಒಲಿತಾರ? ಖಂಡಿತವಾಗಿ ಇಲ್ಲ. ಹೂಗಳನ್ನೇ ಆಗಿರ್ಬೋದು, ಕೆಲವೊಂದು ವಿಶೇಷವಾದಂತಹ ಗುರುವಾರ, ಹಬ್ಬ ಹರಿದಿನಗಳು ಬಂದಾಗ ಅಲಂಕಾರ ಮಾಡಿ, ಅಥವಾ ಮೂರು ಥರದ ಹಣ್ಣುಗಳನ್ನು ನಿವೇ ನೈವೇದ್ಯ ತೋರಿಸಿ, ಅಥವಾ ರಾಯರಿಗೆ ಪ್ರಿಯವಾದಂತಹ ನೈವೇದ್ಯಗಳನ್ನು ಮಾಡಿಡಿ ಅಂತ ಹೇಳಿ ಹೇಳ್ತೀವಿ. ಇದೆಲ್ಲದಕ್ಕೂ ಸಹ ನಿಶ್ಚಿತವಾದಂತಹ ಕೆಲವೊಂದು ಫಲಗಳು ಇದ್ರೂ ಇದೇ ಅಂತಿಮ ಅಲ್ಲ. ಅಂದರೆ ಇದಿಷ್ಟನ್ನು ಮಾಡಿದ ಮಾತ್ರಕ್ಕೆ ನಾವು ರಾಯರನ್ನು ಒಲಿಸ್ಕೊಳ್ಳೋದಕ್ಕಾಗೋದಿಲ್ಲ. ರಾಯರು ಒಲಿಬೇಕು ಅಂತಂದರೆ ಏನು ಮಾಡಬೇಕು? ಒಂದು ಬಾರಿ ನಾವು ರಾಯರನ್ನು ನೆನೆಯೋದಕ್ಕಿಂತ ಮುಂಚೆ ಶ್ರೀಹರಿಯನ್ನು ನೆನೆಯಬೇಕು. ಇದೇ ಸರ್ವತ್ರ ಸತ್ಯ. ಯಾಕೆ? ಆಂಜನೇಯ ಸ್ವಾಮಿಯ ಕಣಕಣದಲ್ಲೂ ಉಸಿರು ಉಸಿರಲ್ಲೂ ಶ್ರೀರಾಮದೇವರು ಅಸ್ತಿತ್ವದಲ್ಲಿರ್ತಾರೆ ಅನ್ನೋದು ನಿಮಗೆ ತಿಳಿದಿರುವಂಥದ್ದೇ. ಹಾಗೆ ನಾವು ಪೂಜಿಸುವಂತಹ ರಾಯರ ಕಣಕಣದಲ್ಲೂ ಶ್ರೀಮನ್ನಾರಾಯಣನಿದ್ದಾನೆ. ಅವರು ಅಷ್ಟೊಂದು ಪ್ರೀತಿಯಿಂದ ಭಜಿಸುವಂತಹ ಹರಿಯನ್ನು ನಾವು ನೆನೆಯದೆ ರಾಯರ ಪೂಜೆ ವ್ರತ ಎಷ್ಟು ಮಾಡಿದರೂ ಸಹ ನಮಗೆ ಸಂಪೂರ್ಣವಾದಂತಹ ಅನುಗ್ರಹ ಆಗೋದಿಲ್ಲ. ನೀವು ಯಾವುದೇ ಜಾತಿ ಮತ ಪಂಗಡದವರಾದರೂ ಪರವಾಗಿಲ್ಲ, ನೀವು ರಾಯರ ಫೋಟೋವನ್ನು ಮನನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀರಾ ಅನ್ನುವಂಥದ್ದೇ ಆದರೆ ಶ್ರೀಹರಿಯ ಯಾವುದೇ ಸ್ವರೂಪ, ಅದರಲ್ಲೂ ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಅವರ ಅಂದರೆ ಶ್ರೀಹರಿಯ ಸ್ವರೂಪ ಯಾವುದು ಅಂತಂದರೆ ಗೋವಿಂದ, ಅಂದರೆ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಮನದಲ್ಲಿ ಇಟ್ಕೊಳ್ಳಿ, ಬಹಳ ಶ್ರೇಷ್ಠ. ರಾಯರ ಪೂಜೆ ಪುನಸ್ಕಾರ ಗುರುವಾರ ಆಗಲಿ ನಾವು ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವಲ್ವ, ಅದಕ್ಕೆ ಮುಂಚೆ ಈ ಶ್ರೀಹರಿಯ ಫೋಟೋಗೆ ನಾವು ಅಂದರೆ ವೆಂಕಟ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಕೊಂಡಿರ್ತೀವಲ್ವ, ಆ ಫೋಟೋಗೆ ಒಂದು ಹೂವನ್ನು ತುಳಸಿಯನ್ನು ಇಟ್ಟು ನಮಸ್ಕರಿಸಿದ ಮೇಲೆಯೇ ರಾಯರ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು. ಇದನ್ನು ಮಾಡಿ ನೋಡಿ, ರಾಯರು ಅತಿ ಶೀಘ್ರವಾಗಿ ನಿಮಗೆ ಒಲಿಯುವಂಥದ್ದನ್ನು ಸ್ವಪ್ನದಲ್ಲಿ ಕಂಡು ನಿಮ್ಮ ಬದುಕಿನ ಕಷ್ಟಗಳಿಗೆ ಸೂಚನೆ ಕೊಡುವಂತಹದ್ದನ್ನು ಮಾಡ್ತಾರೆ. ಈ ಕೆಲಸವನ್ನು ಮಾಡ್ದಲೇ ನೀವು ರಾಯರ ಪೂಜೆ ಪುನಸ್ಕಾರಗಳನ್ನು ಎಷ್ಟು ಮಾಡ್ತಿದ್ರೂ, ಅವರಿಂದ ಹೂಪ್ರಸಾದ ಆಗ್ತಿದ್ರೂ ಸಹ, ಕೆಲವರಿಗೆಲ್ಲ ಏನು ಒಂದು ಭಾವನೆ ಅಂತಂದರೆ, ರಾಯರಿಗೆ ಕುಂಕುಮ ಹಚ್ಚುತ್ತಿರ್ತಾರೆ, ಗೆಜ್ಜೆ ವಸ್ತ್ರ ಹಾಕ್ತಾ ಇರ್ತಾರೆ. ಏ ಹಾಂ ನಾವೀಗ ಏನಾದರೂ ಅದನ್ನು ತಪ್ಪು ಅಂತ ಹೇಳಿದ ತಕ್ಷಣ, ಹಾಗಾದರೆ ಅದು ತಪ್ಪಿದರೆ ರಾಯರು ಹೇಗೆ ಹೂ ಪ್ರಸಾದ ಕೊಡ್ತಾರೆ? ರಾಯರು ತಾಯಿ ಮನಸ್ಸುಳ್ಳವರು. ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತಿದ್ರೂ ಸಹ ಮುಂದೆ ಅದನ್ನು ತಿದ್ದು ತೀಡುವಂತಹ ಒಂದು ಪರಿಪಾಠವನ್ನು ಅವರು ಮಾಡ್ತಾರೆ. ತತ್ಕ್ಷಣಕ್ಕೆ ಆಶೀರ್ವಾದ ಅಂತ ಹೇಳಿ ಅವರಿಂದ ಹೂ ಪ್ರಸಾದ ಆಗ್ತಿರುತ್ತೆ. ಹೂ ಪ್ರಸಾದ ಆದ ಮಾತ್ರಕ್ಕೆ ನಾವು ಮಾಡ್ತಿರೋದೆಲ್ಲವೂ ಸಹ ಸರಿ ಅಂತಲ್ಲ. ಯಾರ ಮೂಲಕ ಏನಾದರೂ ಅವರು ಸೂಚನೆ ಕೊಟ್ಟಾಗ ಅದನ್ನು ತಿದ್ಕೋಬೇಕು. ಈ ಹೂ ಪ್ರಸಾದ ಆಗತಿದ್ರೂ ಕೂಡ ನಾವು ರಾಯರ ಜೊತೆಗೆ ಶ್ರೀಹರಿಯನ್ನು ಪೂಜಿಸಿದಾಗಲೇ ರಾಯರ ಸಂಪೂರ್ಣ ಅನುಗ್ರಹ ಆಗುವಂತಹದ್ದು, ಬದುಕಿನ ಕಷ್ಟಗಳು ಬಹಳ ಬೇಗ ಕಳೆಯುವಂತಹದ್ದು. ಪ್ರತಿನಿತ್ಯವೂ ಸಹ ದೇವರ ಮನನಲ್ಲಿ ಒಂದು ಹತ್ತು ಶ್ಲೋಕಗಳನ್ನಾದರೂ ನೀವು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಕೆಲವೊಂದು ಬಾರಿ ನಾವು ಸರಿಯಾದಂತಹ ರೀತಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು ನಾವು ದೇವರ ಮನೆಯಲ್ಲಿ ಪಾರಾಯಣ ಮಾಡಿದಾಗ, ರಾಯರು ಅದನ್ನು ಗಮನವಿಟ್ಟು ಕೇಳಿದಾಗ, ಅವರು ಈ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಕೇಳಿದ್ರು ನಮ್ಮ ಬಾಯಿಂದ ಅಂತಂದರೆ ಅದು ಶ್ರೀಹರಿಗೆ ರಾಯರ ಮೂಲಕ ತಲುಪುವಂಥದ್ದು ಬಹಳ ವಿಶೇಷ. ಬೇಗ ನಮ್ಮ ಕಷ್ಟಗಳು ಕಳೆದು ನಮಗೆ ಒಳಿತಾಗುತ್ತೆ. ಇದನ್ನು ಫಾಲೋ ಮಾಡಿ ನೋಡಿ, ನಿಮಗೇನೆ ರಾಯರ ಅನುಗ್ರಹ ಬೇಗ ಆಗ್ತಿದೆ ನಮ್ಮ ಮೇಲೆ. ಎಷ್ಟೋ ಜನ ಅವರ ಬದುಕಿನಲ್ಲಿ ಎಷ್ಟೋ ದಿವಸಗಳಿಂದ ಪೂಜೆ ಮಾಡಿದ್ರು ರಾಯರಿಂದ ಹೂಪ್ರಸಾದ ಕಂಡವರಲ್ಲ, ಅವರಿವ್ರನ್ನ ಕೇಳಿದ್ದಾರೆ. ಆದರೆ ನಾನು ಹೇಳ್ಕೊಟ್ಟಂತಹ ರೀತಿಗಳನ್ನು ಅನುಸರಣೆ ಮಾಡಿದ ಮೇಲೆ ಅವರಿಂದ ಆ ರಾಯರಿಂದ ಅವರಿಗೆ ಹೂಪ್ರಸಾದಗಳು ಆಗ್ತಿರೋವಂಥದ್ದು ಉಂಟು. ನಾನೆಲ್ಲದನ್ನೂ ಇಲ್ಲಿ ಫೋಟೋಗಳನ್ನು ಹಾಕಲಿಕ್ಕೆ ಹೋಗಿಲ್ಲ. ಕೆಲವೊಂದು ಎಲ್ಲವನ್ನು ತೋರ್ಪಡಿಸ್ಕೊಳ್ಳೇಬೇಕು ಅಂತೇನಿಲ್ಲ. ಒಳ್ಳೆಯದಾಗಲಿ ಎಲ್ರಿಗೂ ಅಷ್ಟೇ ನನ್ನ ಮನೋಭಾವ. ಇದನ್ನು ನೀವು ದಯವಿಟ್ಟು ಮನನಲ್ಲಿ ಫಾಲೋ ಮಾಡ್ತಾ ಹೋಗಿ. ಅವ್ರು ಯಾವ ವೆಂಕಟೇಶ್ವರ ಸ್ವಾಮಿ ಒಂದು ಸಣ್ಣ ಫೋಟೋ ಆಗಲಿ ತಂದಿಟ್ಕೊಂಡು ರಾಯರ ಫೋಟೋಗೆ ಹೂವನ್ನು ಏರಿಸಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಅವರ ಫೋಟೋಗೆ ಒಂದು ಹೂವನ್ನು ಇಟ್ಟು ಪ್ರತಿನಿತ್ಯವೂ ಅವರನ್ನು ನೆನೆದು ಆಮೇಲೆ ರಾಯರನ್ನು ನೆನಿಬೇಕು. ಮೊದಲ ಗೌರವ ಅವರಿಗೆ ಕೊಡಬೇಕು ರಾಯರ ಪ್ರಕಾರ. ನೀವು ಅವರನ್ನು ನೆನೆದರೆ ಅವರಲ್ಲಿ ರಾಯರನ್ನೂ ಸಹ ನೆನೆದ ಹಾಗೇನೇ ಆಗತ್ತೆ. ಇದನ್ನು ನೀವು ಮನನಲ್ಲಿ ಅನುಸರಣೆ ಮಾಡಿ ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಎಲ್ರಿಗೂ ನಮಸ್ಕಾರ.